ರೆಡಿ ಮಲ್ತೊಂದುಲ್ಲೆ. ಎಂಕಲ ಮಲ್ಪರೆ ಅಲೆಗ್ಲ ಮಲ್ಪರೆಂಡಿಗೆ ಗಿಫ್ಟ್, ಬರ್ತ್ಡೇ ಗಿಫ್ಟ್ ಕೊಡ್ತೀನಿ ಮೊಳೆ. ನಿಜವಾದ ಆಲ್ ಕಂತ್ ಅಲೆಗೆ ಎಂಕುಲು ಕೊರಡತ್ತೆ. ಒಂದು ಉಲ್ಟಾ ಆಲೆ ಎಂಕಲೆ ಕಂತು ಕೊರೊಂದುಲ್ಲ. ಒಂದು ಹಾವು Mungusi ರಡ್ಡು ಜನ. Happy birthday to you. Good morning ಮಾತಿರಿಗ್ಲ. ಇನಿ ನಮ್ಮ ದಿನ ಬರ್ತಡೆ ಅಲ್ಲ ಸುರ್ಪತುಲೆ. ಬರ್ಡೇಗಲ್ ಇಡ್ಲಿ ತಿನ್ನೊಂದುಲ್ಲ. Happy birthday, happy birthday. ಏನ ತಿನ್ಪಿನಿ? ಇನ್ನು ರಜೆನಾ? ದೂರ ಪೋರೆಂಡಿತ್ತೆ ತೂಪಿನಿ. ಡಿಸೈಡ್ ಆತುಜಿ. ತೂಲೆ, ಏನು ಬರ್ಡೇ ಗರ್ಲ್ ರೆಡಿ ಮಲ್ತೊಂದುಲ್ಲೆ. ಸೊ ನಿಕ್ ಅಲ್ಲಿಗೆ ದೂರನ ಪೋರೆಂಡು ದೇವಸ್ಥಾನಗ ಟೆಂಪಲ್ ಗುಡಿಕ ಪೋರೆಂಡಿಗೆ ಐಕಿತ್ತೆ ಅಲ್ಲಿನ ಯಾನ್ ರೆಡಿ ಮಲ್ಪುನು ಲಾಯ್ಕ್ ಮಲ್ತದು. ಬೊಕ ಬರ್ಡೇ ಸೆಲೆಬ್ರೇಷನ್ ಆನಗ ನಿಗಲಿಗೆ ತೋಜಾವೆ. ಐ ತುಂಬ ಎಂಕಲ್ಗ್ ಒಂಜಿ ರೀಲ್ಸ್ ಮಲ್ಪರೆಂಡು. ಅವು ಅಜ್ಜಿಲಾಡ ಆಯ್ನೊಟ್ಟು ರೀಲ್ಸ್ ಮಲ್ಪರೆ ಐಕೆ ಎಂಜಿ ಐಕ್ ಅವು ರೀಲ್ಸ್ ಮೊಲ್ಲೊಟ್ಟು ಮಲ್ಪುಗ ಪಂದುಲ್ಲೆ. ಸೊ ಅవి ನಾನು ಇನ್ಸ್ಟಾಗ್ರಾಮ್ ಬೊಕ ಯೂಟ್ಯೂಬ್ ಶಾರ್ಟ್ ಪಾಡ್ದುಪ್ಪೆ, ನಿಗುಲು ತೂಲೆ. ಇತ್ತೆ ಮೊಲೆಗ್ ಮೊಲೆನ್ ರೆಡಿ ಮಲ್ಪುಗ. ಎನ್ನ ಒಂಜಿ ರಡ್ಡ್ ಮೂಜಿ ವಿಡಿಯೋ ಉಂಟು, ಅವು ಸಪ್ರೇಟ್ ಸಪ್ರೇಟ್ ಬರುವ ಅವೇ. ಒಂಜಿ ರೆಸಿಪಿದ ವಿಡಿಯೋ ಪಾಡುವೆ, ಅವು ಸಪ್ರೇಟ್ ಪಾಡುವೆ ಯಾನ್ ರೆಸಿಪಿದ ವಿಡಿಯೋ. ಬೊಕ ಕೂಡ ಡ್ಯಾಮ್ ಪೋತಿನ ಉಂಟು, ಅವು ಇಂಚನೆ ಮಲ್ದಿನಿ ನಾನು ವಿಡಿಯೋ, ಅವೆಲ್ಲ ಸಪ್ರೇಟ್ ಪಾಡುವೆ. ಬೊಕ ಮೊಲ್ಲ ಬರ್ಡೇ ಸೆಲೆಬ್ರೇಷನ್ ಕೂಡ ಸಪ್ರೇಟ್ ಪಾಡುವೆ ಅವೇ. ಅವು ಒಂಜೆಟ್ ಮಸ್ತ್ ಲಾಂಗ್ ಆಪುಂಡತೆ ಐಕ್. ಫೋಟೋ ಶೂಟ್ ಆವೊಂದುಂಡು. ನೀರು ನನಗೆ ನಾನು ಎಂಕಲಿತ್ತೆ ಬರ್ಡೇ ನಟ್ಟು ಪೋಪಿಂದ ಅಲ್ಲ ಗೆತ್ತು ಕೊರ್ಪಲ ಪಂದಲ್ಲ ಪಿರಾವುಡು ಪೋಯ್. ಎಂಗಲ್ತ ಪೋಪಿನ ದೂರ ಗೊತ್ತುಂಡೆ ಬ್ಯಾಂಕ್ಗ್. ಅವು ನನ್ನ ಕೆ ವೈಸ್ದ ಎಂಕೊಂಜಿ ಒಂಜಿ ತಿಂಗಳು ಮೆಸೇಜ್ ಮೆಸೇಜ್ ಬರೊಂದುಂಡು. ಯಾನ್ ಪೋತಿನ ಇಜ್ಜಿ. ಅಂಚ ಮೊಗಲೆಗ್ ಬ್ಯಾಂಕ್ ಪೋರೆತ್ತುಂಗೆ ಅಗಲ್ಟ್ ಮೊಗ ಅಂಚಾದ ಎಂಪಿದಾಡ್ ನಿಜ ನಂಗೆ ಗ್ಯಾರಂಟಿ ಪೋಪಿನ ಮೆಸೇಜ್ ಬರಡ್ ಕುಲ್ಲಾಡ್ದು ಮನ್ಪಂದೆ ಕುಲ್ದುವೆ. ಇತ್ತೆ ಪೋಯಿನಮ್ಮ ಬ್ಯಾಂಕ್ಗ್. ಆಲಿನಿ ಕೊಯ್ದಿನಿ.
ಎಂಕಲ ಮಲ್ಪರೆ.
ಹಾಂ, ಅಲೆಗ್ಲ ಮಲ್ಪರೆಂಡಿಗೆ ಅವಿ ಬೆಚ್ಚ ಎಂಕು ಕುತ್ತುಜ್ಜಿದೆ ನಿಕ್ ಮಲ್ಪರೆಂಡುಂದು.
ಗೈಸ್, ಎಂಕಲ ಬರ್ಡೇ ಗರ್ಲ್ ಬತ್ತೋಲು. ನಿಜವಾದ ಅಲೆಗ್ ಎಂಕುಲು ಗಿಫ್ಟ್ ಕೊರಡತೆ. ಆಲೆ ಎಂಕಲೆಗ್ ಕೆಲವು ಪೂರ ಪತೊಂಬೈದೋಲು. ದಾದೊಂದು ತೂಕ ಅತದೆ ನಮ ಗಿಫ್ಟ್ ಕೊರಡು, ಆಲೆ ಪತೊಂಬೈದೋಲು. ಒಂದಿನ ಚೆರ್ರಿ ಓಪನ್ ಅಲ್ಪ ಒಂಜೊಂಜಿ. ಹೌದಾದ ಲಿಚ್ಚಿ ಲಿಚ್ಚಿ. ಹಾಂ, ನೆಕ್ಸ್ಟ್ ಅಲೆ ಎಂಕ್ ಬ್ಯಾಗ್ ಕಂದೋಲ್ ಪಾಪ. ನಿಜವಾದ ಅಲೆಗ್ ಕೊರುಡಿ ಯಾನ್ ಆಲು ಎಂಕ್ ಕಂತು ಕೊರುವಲ್ bag. Wow, dress, wow, pant ಪೂರ ತುಕ ತೂಜಲ ಅಲ್ಲ. ಮಸ್ತ್ ಪ್ಯಾಂಟ್ ಕಂದೋಲಿಯ ಅಲ್ಲ. ಇಂಚಿನ ಪ್ಯಾಂಟ್ ಪೂರ. ವಾವ್ ವಾವ್. ಅಲ್ಲ, ಮೊಲೆಗ್ ನೈಟಿ. ಅಲೆ ಅಲೆಗ್ ನೈಟಿ ಕಂದೋಲು, ಎಂಕ್ ಪ್ಯಾಂಟ್ ಕಂದೋಲು ಸುಮಾರು. ವಾವ್, ಮುಂದೆ ಎನ್ನ ಒಂದು ಎಂಕ್ ಇಷ್ಟ ಈ ಕ್ರೀಮ್ದವು.
ಬಿಸ್ಕೆಟ್.
ಹಾಂ, ಬ್ರಷ್.
91 ಆಫರ್ ಆಫರ್.
ಮ್ಯಾಗಿ ಕಂದೋಲ್ ಮ್ಯಾಗಿ. ಹ್ಞೂ, ವಾವ್, ಹ್ಯಾಂಡ್ ವಾಶ್. ಏನ್ ಆ್ಯಪಲ್ ಹ್ಯಾಂಡ್ ವಾಶ್ ಏನೊಂದು. ವಾ, ಉಂದದ್ದೆ. ಹಾಂ, ಕೊಕ್ಕೋ ಕೋಲಾ ರೆಡ್ ಸ್ಯಾಂಡಲ್ ಅವೇ.
ರೂಪಾಯಿ ಸೇವಿಗೆ ನೆಟ್.
ಇಲ್ಲ, ಸ್ಯಾಂಡಲ್ ಅಲ್ಲಿ ಆಲ್ಮೋಸ್ಟ್ ಕಂದ್ ಅಲ್ಲಿಗೆ ನೈಟಿ ಮಾತ್ರ, ಬೊಕದ ಪೂರ ಎಂಕಿ. ವಾ, ಅಲ್ಲನೆ ಕಾಸು. ಒಂದು ಪೂರ ಎಂಕ ಅಲ್ಲಿ ಕಂದೀನಿ ಫ್ರೀ. ಒಂದು ಪೂರ ಎಂಕ್ ಫ್ರೀ ಅಲ್ಲಿ ಕಂದೀನಿ.
ಎಲ್ಲ ಮೂಲ 85 85.
ಮಾಮ.
MRP.
ಮಾಮ ಮಾಮ, ನಿಜವಾದ ಆಲ್ ಕಂತ್ ಅಲ್ಲಿಗೆ ಎಂಕುಲು ಕೊರಡತ್ತೆ. ಒಂದು ಉಲ್ಟಾ ಆಲೆ ಎಂಕಲೆ ಕಂತು ಕೊರೊಂದುಲ್ಲ.
ಎಂಗ್ಲೆ ಕಂತ ಡ್ರೆಸ್.
ಅಂತವ್ವೆ ಅಂದ್ರೆ ಯಾನ್ ನೈಟ್ ಪ್ಯಾಂಟ್ ಕೇನೊಂದಿತ್ತೆ. ತುಲೆ ಏತ್ ಪ್ಯಾಂಟ್ ಕಂದೋಲಿ ಎಂಕ್ ಪಾಪ. ಹೌದಾದ?
ಈ ಎಂಕ್ ಕೊರಡು 80 ರೂಪಾಯಿ.
ಎಂಕ್ ಫ್ರೀ, ಎಂಕ್ ಫ್ರೀ.
ಟಿಕೆಟ್ ಖರ್ಚು ಈ ಪೋತಿನ ಬಸ್ ತತ್ತು.
ಬರ್ತ್ಡೇ ಗಿಫ್ಟ್ ಬಂದಿಲ್ಲ ಅದ.
ಬರ್ತಡೆ.
ಅತ್ತೆ ಬರ್ತದೆ.
ಅದು ಇನ್ನೆಲ್ಲ ಕಂಟೆ ನಡಿಯ ಎಂಕೊಂಜಿ ಫ್ರೀ ತಿಕ್ಕುನು ಪೂರ ಕುಡೊಂಜಿ ದದ್ದೆ ಗಿಫ್ಟ್. ಆ ಬರ್ತ್ಡೇ ಗಿಫ್ಟ್ ಕೊಡ್ತೀನಿ ಮೊಳಿಗೆ ಮಲ್ಲ ಫ್ರೆಂಡ್.
ಸೂಪರ್ ಉಂಟು.
ಸಾರಿ ಅದ.
ಕಾಂಬಿನೇಷನ್.
ತೂಲೆ.
ಆಂಟಿ.
ಹೌದಾ? ಬ್ಲೌಸ್.
ಆಂಟಿ ನೇ ತೋಲಿ ಮಂಜೂರು ಸೀರೆ ಮುದ್ದೆ ಆತು ಉಂಟು.
ರಾಕಿಂಡಿಗೆ ಅಮ್ಮಗ ತಲಿಗೆ. cake ಬತ್ತಿಂಗೆ ದಿನಕ್ಕೆ ಅಲ್ಲೇನೆ ಇದ್ರ ಬರ್ತಡೇದಲ್ಲಿ cake ಬತ್ತನ್, cake ಬತ್ತನ್.
cake ಬೈತುಂಡು ಮೂರ್ತಿ ಗೈಸ್, cake ಬಂತು, cake ಬಂತು. ಮಾಮಿಯ ಮಗನಿಂದ cake. ಹಾಯ್ ಮಾಮಿನ ಮಗೇನಾಯ್ತಾ? ಆಯ್ನ ಲೆಕ್ಕಡು cake ಎಂಕಲೆಗ್. ಮಾಮನ ಮಗೆ, ಸ್ವಂತ ಸೋದರ ಮಾಮನ ಮಗೆ. ಆಲ್ಜೋ ಇದು ಬರ್ತ್ಡೇ ದಾನೆ ಅಲ್ಲಿ ನೆರ್ಪಿನದಿ. ಜೋರು ಚಳಿ, ಮಧ್ಯಾಹ್ನ ಶುರುವಾತನ್ ಚಳಿ. ಇತ್ತೆ cake ಕಟ್ ಮಲ್ಪರೆಗ್ ಎಂಕುಲು ಕುಲ್ದಿನಿ. ಎಂಕಲ್ನ ಸಿಂಪಲ್ ಸೆಲೆಬ್ರೇಷನ್ ಬರ್ತ್ಡೇ, ದಾಲ ಗ್ರ್ಯಾಂಡ್ ಇಜ್ಜಿ, ಸಿಂಪಲ್ ಒಂಜಿ cake ಕಟ್ ಮಲ್ಪುನು. ಅಡೆಗೆ ಎಂಕಲ್ನ ಬರ್ಡೇ ಆಂಡ್. ಸೊ ನನ cake ಕಟ್ ಮಲ್ಪುಗ ನಮ. ಒಂದು ಹಾವು Mungusi ರಡ್ಡ್ ಜನ, ಮೊಗಲ ರಡ್ಡ್ ಜನ ಕಾಪಿನ ಇಜ್ಜಿ. ಬರ್ತದೆ ಬಿರಿಯಾನಿ. ಹಾಂ, ಗೆತ್ತಿತ್ತೆ, ಅವು ಗೆತ್ತಿತ್ತೆ ಇಂಕ್. ಬಿರಿಯಾನಿ ರೆಸಿಪಿ ಯಾನ್ ಸಪ್ರೇಟ್ ವಿಡಿಯೋ ಪಾಡುವೆ, ನೀವು ಲೈಟ್ ತೂಲೆ. Happy birthday to you, happy birthday to you, happy birthday to you dear Shilpa. ಎಲ್ಲ ಬಂದು ಬಿರಿಯಾನಿ ಅಂತ ಬರ್ತೆ. happybirthday ಟು you. ಈ ಫಸ್ಟ್ ತಿಂದ್ರೆ ಬಲ್ಲಿದೆ ಕೊರಡು. ಮಾಮ ಮಾಮ.
ಆಟ ಶುರು ನಾನು.
ಹಾಂ.
ಆಟೋ ಪೋಯ. ಹ್ಞೂ, ಆಟೋ ಪೋಯಿ. ಬರ್ತ್ಡೇ ಮುಗಿದು ನಾನು ಆಟೋ ಪೋಪಿನಿ.
ಆಟ ಉಂಡಿಗೆ.
ಅಂಗಳ ಬರ್ತ್ಡೇ ವ್ಲಾಗ್ ಮುಗಿದು ನಾನು ನೆಕ್ಸ್ಟ್ ವಿಡಿಯೋ ತುಪ್ಪೆ. ಅಂಗಳ ಸಿಂಪಲ್ ಬರ್ತ್ಡೇ ಸೆಲೆಬ್ರೇಷನ್ ಈ ವರ್ಷದ. ನಾನು ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. ಮಾತೆರೆಗ್ಲ ಬಾಯ್ ಬಾಯ್.